ಏನು
ಹೆಂಗಿದೆ ಓಪನಿಂಗ್ ಥ್ರಿಲ್?
ಇಷ್ಟು ಕೇಕ್.
ವಿಡಿಯೋ ಮಾಡ್ತಾನೆ ಎಲ್ಲ ಮಾತಾಡೋದು.
ಈ ಮೇಲ್ಕೋಟೆ ಮುಂದೆ ನಿಂತೀವಲ್ಲ, ಮೆಟ್ಲು ಎಷ್ಟೈತೆ ಹತ್ತತ್ರ?
ಏನೊಂದು ಮುನ್ನೂರು ಮೆಟ್ಲಿದಾವೇನೋ.
ಮುನ್ನೂರು ಮೆಟ್ಲು ಐತಾ?
ಹಾಂ ಹಾಂ
ನಾನು ನಿನ್ಗೆ ಹದಿನೈದು ನಿಮಿಷ ಟೈಮ್ ಕೊಡ್ತೀನಿ. ನೀನೇನಾದ್ರೂ ಈ ಫುಲ್ ಆ ದೇವಸ್ಥಾನ ತನಕ ಮೆಟ್ಲು ಹತ್ತಿದ್ರೆ ನಾನು ನಿನ್ಗೆ ಐದು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ.
ಹಾಂ
ನಿಜವಾಗ್ಲೂ ಐದು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ.
ಆಯಿತು, ಅಕ್ಕ ಕೊಡ್ಬೇಕು.
ಪಕ್ಕ ಮಾಡ್ತೀಯಾ? ಪಕ್ಕ ಮಾಡಬೇಕು, ಹತ್ಬೇಕು, ಹದಿನೈದು ನಿಮಿಷಕ್ಕೆ ಹತ್ಬೇಕು.
ಮಾಡ್ತೀನಿ ಮಾಡ್ತೀನಿ. ಹ್ಞೂ
ಹದಿನೈದು ನಿಮಿಷಕ್ಕೆ ಹತ್ತಲಿಲ್ಲ ಅಂತಂದ್ರೆ ಐದು ಸಾವಿರ ರೂಪಾಯಿ ಕೊಡಲ್ಲ.
ಹತ್ತುತ್ತೀನಿ.
ಹಾಂ ಪಕ್ಕ.
ಹ್ಞೂ ಹ್ಞೂ
ನೀನೇನೇ ಮಾತಾಡಿದ್ರು ಈ ಫೋನಲ್ಲಿ ರೆಕಾರ್ಡ್ ಆಯ್ತದೆ.
ಹಾಂ.
ಹಲೋ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Ajay. Welcome or welcome back to my YouTube channel.
ಅಮ್ಮ ಅಮ್ಮ I love you.
ಇವತ್ತಿನ ವ್ಲಾಗ್, ಲಾಸ್ಟ್ ವ್ಲಾಗ್ ನೋಡಿರ್ತೀರ. ಏನಪ್ಪಾ ಅಂತಂದ್ರೆ ಸರ್ಪ್ರೈಸ್ ಕೊಟ್ಟಿದ್ದೆ.
ಯಾಕೋ ಡಲ್ ಆಗಿದೆಯಾ?
ಸೊ ಅಮ್ಮ ನಾಷ್ಟ ಮಾಡಿತ್ತು, ತಿಂದೆ. ತಿಂದ್ಬಿಟ್ಟು ಈಗ ಹೋಗ್ತಾ ಇದ್ದೀನಿ. ಸ್ವಲ್ಪ ಹೇಳಿದ್ದೆ ಚೇಂಜಸ್ ಆಗ್ತೀನಿ ಅಂತ. ಏರ್ಪೇಟೆಗೆ ಹೋಗಿದ್ದೆ, ಕಟಿಂಗ್ ಮಾಡಿಸ್ಕೊಂಡು ಬರ್ತೀನಿ. ಬಂದ್ಬಿಟ್ಟು ಅಮ್ಮನ ಕರ್ಕೊಂಡು ಸ್ವಲ್ಪ ಮೇಲ್ಕೋಟೆಗೆ ಹೋಗ್ತೀನಿ. ಏನು ಚಾಲೆಂಜು ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ಫುಲ್ಲು ವೀಡಿಯೋ ನೋಡಿ, ಫುಲ್ಲು ವ್ಲಾಗು ಕ್ರೇಜಿಯಾಗಿರುತ್ತೆ. ಫುಲ್ಲು ನಡ್ಗಿಸ್ಬಿಡೋಣ, ಓಕೆನಾ?
ವಾ.
ಏನು
ವಿಡಿಯೋ ಮಾಡ್ತಾನೆ.
ನಗಿಸ್ತೀನಿ ವಿಡಿಯೋ ಏನು ಮಾಡ್ತಿಲ್ಲ ಕತೆ, ಸುಮ್ಮನೆ ನೋಡ್ತಿರೋದು ಹೆಂಗ್ ಬರ್ತದೆ ವಿಡಿಯೋ ಅಂತ.
ಅಯ್ಯೋ ಬಡ್ಕಲ್ಲ.
ವಿಡಿಯೋ ಏನು ಮಾಡ್ತಿಲ್ಲ ಮಾಡ್ಕಲ್ಲ, ಏ ಫೋಟೋ ಹೊಡ್ಕಲ್ಲ ಇರ್ಲಿ ಅಂತ.
ಅಕ್ಕ ನೋಡಬೇಡ, ಎಲ್ಲಾರು ನೋಡ್ಬೇಕು. ನೀನ್ ಯಾವಾಗ ಕೂತಿದೆ ಈಗ ಮಂಗುಡಿದೆ ತುಗಿತದೆ ಮೇಲೆ ನಿನ್ ಗಬ್ಬಿ
ನಾಷ್ಟ ಏನ್ ಮಾಡ್ದೆ ಮಟ್ಟಿ?
ಹಾ, ನಾಷ್ಟ ಏನು ಮಾಡಲ್ಲ, ಮುದ್ದೆ ಮಾಡ್ತಾನೆ.
ನಾಷ್ಟ ಏನ್ ಮಾಡ್ದೆ?
ಉಂಡ್ಲೆ ಬಾತ
ಬಾತ್ ತಿನ್ಕೊಂಡು ಕೂತವಳು ನೋಡಿ ನಮ್ಮಮ್ಮ.
ಇನ್ನೇನು ಮಾಡ್ಬೇಕು?
ಕೆಲ್ಸಕ್ಕೆ ಕಳ್ಸ್ಬಾರ್ದಂತೆ ನಮ್ಮಮ್ಮಿಯ.
ಯಾರನ್ನ
ಇನ್ನೆಂತ ನಾವು ಅವ್ ಇವ್ರ ದುಡ್ಡು ಹಾಕೋ ವಯಸ್ಸಲ್ಲಿ ನಾವಿನ್ನೂ ದುಡಿತೀವಿ ಅಂದ್ರೆ ನಾವೇನು ಅಯ್ಯೋ ಕೂಲಿಗೆ ಹೋಯ್ತಾಳೆ
ಏಮಂಟಿನೂ ಕೆಲಸ ಮಾಡಿಕ್ಕಿಲ್ಲ ಇನ್ನ. ನಮ್ಮ ಏಮಂಟಿನ ಕೆಲಸ ಮಾಡ್ತಾಳೆ ಪಾಪ ದಿನಾವ ಕಷ್ಟಪಡ್ತಾರೆ.
ದಿನ.
ಏನು ಈ ವಯಸ್ಸಿಗೆ ಏನು ಮೂವತ್ತ ಎಷ್ಟೋ ಮೂವತ್ತೆಂಟು ಆಗ್ಯದ, ಮೂವತ್ತೆಂಟು ವಯಸ್ಸಿಗೆ ಹಿಂಗಂದ್ರೆ ಆ ಕಾಲದಲ್ಲಿ ಅರವತ್ತು ಅರವತ್ತು ಆ ಕಾಲದಲ್ಲಿ ಅರವತ್ತೆಪ್ಪತ್ತು ವರ್ಷದ ಗಂಟನೂ ಹೆಂಗಿದ್ರು.
ಪಾಪ ಮೂವತ್ತೆಂಟು ವರ್ಷ ಓ ಗುಡ್ಡೆ ಬಾಡ್ ತಿಂದಿದ್ರು ಅವರು, ಈಗ ಏನ್ ತಿಂದಾರ ಬಂದ.
ನಿಮ್ಮ ಹೆಂಡತಿ ವಿಷ್ಣು ಕೇಕ್, ನಿಮ್ಮ ಹೆಂಡತಿ ವಿಷ್ಣು ಕೇಕ್ ಕಲ್ಲ, ವಿಷ್ಣು ಕೇಕ್.
ಓ ಗುಡ್ಡೆ ಬಾಟ್ ಬೋಸ್ಕಂಡು ನಮ್ಮ ಹೆಂಡ್ತಿರೋ. ಗೈಸ್, ಇದು ನಮ್ಮ ಕೆ ಆರ್ ಪೇಟೆ. ನೀವು ಎಲ್ಲೆಲ್ಲಿಂದ ವ್ಲಾಗ್ ನೋಡ್ತಿದ್ದೀರಾ ಕಮೆಂಟ್ ಮಾಡಿ ನಮ್ಗೆ ಹೇಳಿ. ತುಂಬ ಚೆನ್ನಾಗಿದೆ ಅಲ್ಲ? ಬರೀ ಹೇರ್ ಕಟ್ ಮಾಡ್ಸೋದಕ್ಕೆ ಟೂ ಅವರ್ಸ್ ಕಾದು ವೆಯ್ಟ್ ಮಾಡಿ ಇವಾಗ ನೆಕ್ಸ್ಟ್ ಒಬ್ಬ ಆದ್ಮೇಲೆ ನಂದೇ. ಗೈಸ್, ಕಟಿಂಗು ಮುಗ್ಸಾಯ್ತು. ಈಗೇನಾದ್ರು ಮನೆಗೆ ಹೋಗೋದೆ.
ರೆಡಿ ಆದೆ. ಬಟ್ ಇವಾಗ ಎಲ್ಲಿಗೆ ಹೋಗ್ತಾ ಇದೀವಪ್ಪ ಅಂತಂದರೆ ಮೇಲ್ಕೋಟೆಗೆ. ನಮ್ಮಮ್ಮ ರೆಡಿ ಆಗೈತೆ ನೋಡ್ರಿ, ಈ ಥರ ಕಾಣಿಸ್ತೈತೆ. ಹಂಗೆ ಒಂದು ನಿಮಿಷ ಆಗ ಹಾಕ ಹಾಕಲೆ ಮಮ್ಮಿ. ಏಯ್ ಹಾಂ, ಹಿಂಗೆ ಕಾಣ್ತೈತೆ ನೋಡ್ರಿ ನಮ್ಮ ಮಮ್ಮಿ.
ಗೌರಮ್ಮ ಬಾರಮ್ಮ.
ಇವಾಗ ನಮ್ಮ ನಡೆ ಮೇಲ್ಕೋಟೆಯ ಕಡೆ ಆ ದೇವಸ್ಥಾನ ಕರ್ಕೊಂಡು ಹೋಗ್ತಿದ್ದೀನಿ. ಏನೋ ಒಂದು ಚಾಲೆಂಜ್ ಕೊಡ್ತೀನಿ ಅಂತ ಹೇಳಿದ್ದೆ. ಆ ಚಾಲೆಂಜ್ ನಮ್ಮ ಮಮ್ಮಿಗೆ ಮಾಡ್ತೀಯ ಮಮ್ಮಿ?
ಹ್ಞೂ ಹ್ಞೂ Challenge
ಹಾಂ, challenge accepted accepted
challenge upsetted
accepted
upsetted.
Accept ಮಾಡಿರೋದಕ್ಕಾದ್ರೂ ನೀವು ಸಬ್ಸ್ಕ್ರೈಬ್ ಆಗಲೇಬೇಕು ಅಲ್ವ ಮಮ್ಮಿ?
ಹ್ಞೂ ಸಬ್ಸ್ಕ್ರೈ ಆಗಲೇಬೇಕು, ಸಬ್ಸ್ಕ್ರೈ ಆಗಲೇಬೇಕು.
ಸಬ್ಸ್ಕ್ರೈಬ್ ಆಗಲೇಬೇಕು ನೀವು. ಹಾಂ
Gauri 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 Gauri.
Guys, ಮಳೆ ಬರೋ ಸಾಧ್ಯತೆಗಳೆಲ್ಲ ಇದ್ದಾವೆ, ಆದರೂ ಹೋಗ್ಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಬಾರೋ ಅಣ್ಣ ಬಾರೋ ತಮ್ಮ ಮೇಲುಕೋಟೆಗೆ, ವೈರ ಮುಡಿಯಂತೆ ನಮ್ಮ ಚೆಲುವರಾಯಗೆ.
ಹ್ಞೂ
ಬಾಕ್ಸು ಓಪನ್ ಮಾಡಿದ್ವಿ, ಅದನ್ನು ಓಪನ್ ಮಾಡ್ದಾ?
ಹ್ಞೂ
ಉಲ್ಟಾ ಓಪನ್ ಮಾಡ್ಕೊಂಡು ನಮ್ಮ ಮಮ್ಮಿ ಹಿಂಗೆ ಓಪನ್ ಮಾಡು. ಹಾಂ ಕೊಡು. ಇದೇನು ಗೊತ್ತಾ, ಇದನ್ನ ಆನ್ ಮಾಡಿಬಿಟ್ಟು ನಿನ್ಗೆ ಹಾಕ್ತೀನಿ.
ಹ್ಞೂ ಹ್ಞೂ
ನೀನೇನೇ ಮಾತಾಡಿದ್ರು ಈ ಫೋನಲ್ಲಿ ರೆಕಾರ್ಡ್ ಆಯ್ತದೆ.
ಹಾಂ
ಹಾಂ, ಈಗ ಟೆಕ್ನಾಲಜಿ ತುಂಬ ಮುಂದುವರೆದೈತೆ, ಸರಿನಾ?
ಹಾಂ ಹ್ಞೂ
ಈ ಮೇಲ್ಕೋಟೆ ಮುಂದೆ ನಿಂತೀವಲ್ಲ, ಈ ಮೆಟ್ಲು ಎಷ್ಟೈತೆ ಹತ್ತತ್ರ?
ಹ್ಞೂ
ಎಷ್ಟು ಎಷ್ಟು ಮೆಟ್ಲುಗಳವೆ?
ಏನೊಂದು ಮುನ್ನೂರು ಮೆಟ್ಲಿದ್ದಾವೇನೋ.
ಮುನ್ನೂರು ಮೆಟ್ಲು ಐತಾ?
ಹ್ಞೂ ಹೋಗ್ಬೇಕು ದೂರ.
ಮುನ್ನೂರು ಮೆಟ್ಲು. ನಿನ್ನ ಪ್ರಕಾರ ಹತ್ತೋದಕ್ಕೆ ಎಷ್ಟು ಎಷ್ಟೊತ್ತಾಗ್ಬೋದು?
ಒಂದು ಹತ್ತು ಕಾಲು ಗಂಟೆ ಆದದೇನೋ.
ಹದಿನೈದು ನಿಮಿಷ ಪಕ್ಕ.
ಹ್ಞೂ ಪಕ್ಕ.
ನಾನು ನಿನಗೆ ಹದಿನೈದು ನಿಮಿಷ ಟೈಮ್ ಕೊಡ್ತೀನಿ.
ಹ್ಞೂ ಹ್ಞೂ
ನೀನೇನಾದರೂ ಈ ಫುಲ್ ಆ ದೇವಸ್ಥಾನ ತನಕ ಮೆಟ್ಲು ಹತ್ತಿದ್ರೆ ಎಷ್ಟೊತ್ತು, ಎಷ್ಟು ಒಂದು ಐದು ಕಡೆನಾರು ಒಂದು ಹತ್ತು ಕಡೆನಾರು ಕುತ್ಕೋ ನೀನು, ಎಷ್ಟೊತ್ತ ಎಷ್ಟು ಕಡೆನಾರು ಕುತ್ಕೋ.
ಹ್ಞೂ
ಒಟ್ಟಿನಲ್ಲಿ ಹದಿನೈದು ನಿಮಿಷದಲ್ಲಿ ನೀನು ಮೆಟ್ಲು ಹತ್ತಿದ್ರೆ ನಾನು ನಿನಗೆ ಐದು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ.
ಹ್ಞೂ
ನಿಜವಾಗ್ಲೂ ಐದು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ
ಆಯಿತು, ಅಕ್ಕ ಕೊಡಬೇಕು.
ಪಕ್ಕ. ಗಾಯ್ಸ್, ನಮ್ಮಮ್ಮ ಚಾಲೆಂಜ್ ಒಪ್ಕೊಂಡೈತೆ. ಮಾಡ್ತೀಯಾ ಪಕ್ಕ? ಮಾಡಬೇಕು, ಹತ್ಬೇಕು, ಹದಿನೈದು ನಿಮಿಷಕ್ಕೆ ಹತ್ಬೇಕು.
ಮಾಡ್ತೀನಿ ಮಾಡ್ತೀನಿ. ಹ್ಞೂ
ಹದಿನೈದು ನಿಮಿಷಕ್ಕೆ ಹತ್ತಲಿಲ್ಲ ಅಂತಂದ್ರೆ ಐದು ಸಾವಿರ ರೂಪಾಯಿ ಕೊಡಲ್ಲ.
ಹತ್ತುತ್ತೀನಿ.
ಹಾಂ ಪಕ್ಕ ಕೊಡ್ತೀನಿ, ಪಕ್ಕ ನಿಜವಾಗ್ಲೂ ಐದು ಸಾವಿರ ರೂಪಾಯಿ ಕೊಡ್ತೀನಿ.
ಹ್ಞೂ ಅಕ್ಕ ಹಾಂ ಕೊಡಬೇಕು ಕೊಡಬೇಕು, ನನ್ನ ಮಗನ ಜಾಮೀನು ಮಾಡ್ತೀನಿ.
ಹಾಂ, ಅವ್ನು ಬರ್ತಾನೆ, ಅವ್ನು ಕ್ಯಾಮ್ರಾ ಹಿಡಿತಾನೆ.
ಹಾಂ ಹಾಂ
ಐದು ಸಾವಿರ ರೂಪಾಯಿ ಕೊಡ್ತೀನಿ ನಾನು.
ಆಯಿತು.
ಗಾಯ್ಸ್, ನಮ್ಮಮ್ಮ ಒಪ್ಕೊಂಡೈತೆ. ಹಾಂ, ಇಲ್ಲೇ ಮೇಲ್ಕೋಟೆ ಇರೋದು, ಇಲ್ಲಿಂದ ಹತ್ತದು ಮೇಲ್ಕೋಟೆ ಮೆಟ್ಲು.
ಹಾಂ ಹಾಂ ಓಕೆ.
ಓಕೆನಾ ಮಮ್ಮಿ? ಓಕೆನಾ?
ಹಾಂ
ನಮ್ಮ ಅಣ್ಣ ಕ್ಯಾಮ್ರಾಮನ್ ಬರ್ತಾನೆ, ಇಲ್ಲ ನಾನೇ ಹಿಡ್ಕೊಂತೀನಿ ಕ್ಯಾಮ್ರಾನ. ನಮ್ಮ ಮಮ್ಮಿ ಏನಾದರೂ ಗೆದ್ರೆ ಹದಿನೈದು ನಿಮಿಷದಲ್ಲಿ ಫುಲ್ಲು ಮೆಟ್ಲು ಹತ್ತಿದ್ರೆ ಈ ಐದು ಸಾವಿರ ರೂಪಾಯಿ ನಮ್ಮ ಮಮ್ಮಿ ಕೊಡ್ತೀನಿ.
ಗೆದ್ದೇ ಗೆಲ್ತೀನಿ.
నా మాటే శాసనం.
ಸತ್ಯ ಹೇಳು, ಇಲ್ಲಿ ಎಷ್ಟು ಮೆಟ್ಲು ಐತೆ?
ಮುನ್ನೂರ ಅರವತ್ತ ಎರಡು.
ಮುನ್ನೂರ ಅರವತ್ತೆರಡು,
ಮುನ್ನೂರ ಅನ್ಕೊಂಡೆ ಕಡೆ ನಾನು.
ಮುನ್ನೂರ ಅರವತ್ ಅರವತ್ತೈದು ಮೆಟ್ಲು ಇರೋದು.
ಅರವತ್ತೈದು.
ಸರಿ ಆಯ್ತು, ಹದಿನೈದು ನಿಮಿಷ ಟೈಮ್ ಕೊಡ್ತೀನಿ ನನಗೆ.
तो चलिए शुरू करते हैं।
ಗೈಸ್ ಕರೆಕ್ಟಾಗಿ ಮೂರು ಹದಿನೈದು, ಈಗ ಮೂರು ಮೂರು ಹದಿನಾರು, ಮೂ ಕರೆಕ್ಟಾಗಿ ಮೂರು ಹದಿನಾರು, ಮೂರು ಮೂವತ್ತೊಂದಕ್ಕೆ ಇದಾಗಬೇಕು ಫಸ್ಟ್ ಮೆಟ್ಲತ್ತು.
ಮುನ್ನೂರ ಮುನ್ನೂರ ಅರವತ್ತೈದು ಅಂತ ಹೇಳಪ್ಪ.
ಎಸ್ ಫಸ್ಟ್ ಮೆಟ್ಲು ಹಾಂ ಅಥವಾ ಹಾಂ ಸ್ಟಾರ್ಟ್ ಮಾಡು. ಬೇಗ ಬೇಗ ಅದು ಎಷ್ಟು ಬೇಗ ಆತದ ನಮ್ಮಮ್ಮ.
ನಮ್ಮ ಪಾಡಗ್ ನಾವು ಹೋಯ್ತೀವಿ ಸರ್, ನಿಮ್ಮ ಪಾಡಗ್ ನೀವು ಹೋಗ್ಬೇಕು.
ಏನೋ ಮಮ್ಮಿ ಈ ಥರ ಸ್ಪೀಡಾಗಿ ಹೋಯ್ತಾರೆ, ಹತ್ತಂಗೆ ಕಾಣ್ತಲ್ಲಪ್ಪ. ಅಯ್ಯೋ ಹತ್ತಂಗೆ ಕಾಣ್ತ, ಅಯ್ಯೋ ಅಯ್ಯೋ ಮಮ್ಮಿ ಈ ತರ, ಅಯ್ಯೋ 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 ಅಯ್ಯೋ.
ಹೆಂಗಿದೆ ಓಪನಿಂಗ್ ಥ್ರಿಲ್?
ನಮ್ಮ ಮಮ್ಮಿ ಓಡ್ತೈತ್ ನೋಡ್ರಿ ಇಲ್ಲಿ. ಅಯ್ಯಪ್ಪ ನಾನೇ ಓಡಕ್ ಆಗ್ತಿಲ್ಲ. ಅಯ್ಯಪ್ಪ ಇಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇದ್ದ ನಮ್ಮಮ್ಮ. ನೋಡು ನಮ್ಮ ಅಮ್ಮನ್ಗೆ ಎಲ್ಲ ಯಾಕಂದ್ರೆ ನಮ್ಮಮ್ಮ ಸುಸ್ತಾಗೈತಾ? ನಾನ್ ಮುಂದೆ ಇರ್ಬೇಕು ಯಾವಾಗ್ಲೂ ನಮ್ಮ ಅಮ್ಮನ್ಗೆ. ಸುಸ್ತಾಗ್ತೈತಾ?
ಹ್ಮ್
ಸುಸ್ತಾಗ್ತೈತಾ? ಆಗ್ಲಿ ಆಗ್ಲಿ ಆಗ್ಲಿ, ಸೋತೆ ಅಂತ ಒಪ್ಕೊಂಬಿಡು, ಇಲ್ಲ ಅಂದ್ರೆ ಸೋಲಿಗಿಲ್ವಾ?
ಇಲ್ಲ ಇಲ್ಲ.
ನಡಿ ಹತ್ತ ಆಯ್ತಾ. ಹ್ಮ್ ಹ್ಮ್ ಜಯ ಆಂಜನೇಯ. ಆಗ್ತಿಲ್ವಾ?
ಒಯ್ ಹೋಯ್ತೀನಿ.
ಹೋಯ್ತ್ಯಾ? ಹೋಗೋ. ಸೋತೆ ಅಂತ ಒಪ್ಕೊ ಮಮ್ಮಿ,
ಏ ಇಲ್ಲ,
ಇಲ್ವಾ?
ಟ್ರೈ ಮಾಡ್ತೀನಿ.
ಟ್ರೈ ಮಾ ಪಕ್ಕ ಗೆಲ್ತೀನಿ ಅನ್ನೋಳು ನಮ್ಮ ಮಮ್ಮಿ. ಈಗ ಟ್ರೈ ಮಾಡ್ತೀನಿ ಅನ್ನೋ ಲೆವೆಲ್ ಬಂದವಳು. ರಿವರ್ಸ್ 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 ಗೇರ್ ಯಾಕೆ ಆಗ್ತಿಲ್ಲ ಮಮ್ಮಿ? ಎಷ್ಟು ನಿಮಿಷ ಆಯ್ತು? ಎರಡೇ ನಿಮಿಷ ಆಗಿರೋದು. ದೇವಸ್ಥಾನ ಇನ್ನೂ ಅಷ್ಟು ದೂರ ಐತೆ ಬಾ. ಏ ಎರಡೇ ನಿಮಿಷ ನಿಧಾನಕ್ಕೆ ಹೋಗು ಮಮ್ಮಿ. ಇಲ್ಲಿ ಎಷ್ಟೊತ್ತಾದ್ರೂ ಕುತ್ಕೋಬೋದು ನೀನು, ಎಷ್ಟೊತ್ತಾದ್ರೂ ಕುತ್ಕೋಬೋದು, ಎಷ್ಟೊತ್ತಾದ್ರೂ ಕುತ್ಕೋಬೋದು, ಎಷ್ಟೊತ್ತಾದ್ರೂ ನೀನು ಇದು ಮಾಡ್ಬೋದು. ಸೋತ್ರೆ ನಿನಗೆ ಲಾಸು, ಗೆದ್ರೆ ನಿನಗೆ ಪ್ರಾಫಿಟು ಅಷ್ಟೇ. ಹ್ಞೂ ಗೆದ್ರೆ ನೀನು ಪ್ರಾಫಿಟ್ ಅಂದ ತಕ್ಷಣ ಹೆಂಗೋಯ್ತೀವಿ ನೋಡು. ಹತ್ ಹತ್ ಹತ್. ಹಾಂ ಇಟ್ಕೊಳ್ಳ ಬಿ, ಸಪೋರ್ಟ್ ಯಾರ್ದು ತಗೊಳಂಗಿಲ್ಲ. ಅವನ ಹಾಂ ಕೊಳ್ಳ ಹಿಡ್ಕೊ ಹೋಗ್ಲಿ ಅಣ್ಣ, ಇದನ್ನ ಹಿಡ್ಕೊ. ಹಾಂ ಹಿಡ್ಕೊಳ್ಳೋಣ ನೋಡು. ಐದು ಸಾವಿರ ರೂಪಾಯಿ ನೋಡು, ಐದು ಏನಾದ್ರು ಟ್ರೀಟ್ ಕೊಡಿಸ್ದೆ. ಇಲ್ಲ ಮನೇಲಿ ಚಿಕನ್ ಗಿಕನ್ ಏನಾದ್ರು ತಗೊಂಡು ಮಾಡಿಸ್ದೆ. ಸೊ ಮೇಲ್ಕೋಟೆ ಮೇಲ್ಕೋಟೆ ನಿಂತ್ಕೊಂಡು ಚಿಕನ್ ಬಗ್ಗೆ ಮಾತಾಡ್ತೀನಿ, ಪರವಾಗಿಲ್ಲ. ಯಾಕೆ ಮಮ್ಮಿ, ಯಾಕೆ ಏನಾಯ್ತು? ಗೈಸ್ ನಮ್ಮಮ್ಮ ಸೋಲೋದಂತ ಪಕ್ಕ ಅನ್ಕೋತೀನಿ. ಏ ಇನ್ನು ಮಮ್ಮಿ ಅಲ್ಲಿ ನೋಡಿಲಿ ಎಷ್ಟು ದೂರ ಐತೆ. ಸೋತೆ ಅಂತ ಒಪ್ಕೊಂಬಿಡು ಮಮ್ಮಿ, ಸೋತೆ ಅಂತ ಒಪ್ಕೊಂಬಿಡು ಮಮ್ಮಿ.
ಇಲ್ಲ.
ಓ ಬಂದ್ಬಿಡು ಯಾಕೆ?
ಅವಳ ಬ್ಯಾಗ್ ನನ್ ಬ್ಯಾಗೆಲ್ಲ ನೋಡಾದ್ಮೇಲೆ ಅವಳ ಬ್ಯಾಗ್ ನೋಡ್ತಾ ಇದೆ. ನಾ ಸೈಡ್ ಇವಳು ಬ್ಯಾಗ್ ನೋಡಿದ್ಮೇಲೆ ಸೈಡ್
ಯಾಕೆ what happened? ಆಯ್ತಲ್ಲ ಆಯ್ತಲ್ಲ, ಸೋದೆ ಅಂತ ಒಪ್ಕೊ.
ನಡಿಯಪ್ಪ. ನಾನಂಗ್ ಅಣ್ಣ ಕೂತದೆ, ಏನಾಯ್ತದ ಅಲ್ಲಿ ಕಚ್ಚಕ್ಕೆ? ನಾನ್ ನಿನ್ ತೊಡೆ ತಾಳ್ ಕಚ್ಬಿಡ್ತದೆ ಅಂತ ಅಲ್ಲಿ ಕಚ್ಕೊಂಡ್ ಸುಮ್ನೆ ಆಗೋದೆ.
Boss Jai Shriram. Wait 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 ಆ ವೆಯ್ಟ್ ಕುತ್ಕೊಳ್ಳೋಣ ನಾವು. ಹಾಂ ಹಾಂ ಇನ್ನೇನು ಸಮಾಚಾರ? ಸೋತೆ ಅಂತ ಒಪ್ಕೊಂಡು. ಹಾಂ ಐದು ಸಾವಿರ ರೂಪಾಯಿ ಮಕ ನೋಡು. ಹಾಂ ಬಂದ, ಬರ್ತೆ ಬರ್ತೆ, ಒಂದೇ ನಿಮಿಷ. ಸೋದೆ ಅಂತ ಒಪ್ಕೋ. ಯೂಟ್ಯೂಬ್ ವಿಡಿಯೋ ಐದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಹಾಕಿದ್ದೀನಿ. ಐದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ.
ನಡಿಲ್ಲ.
ಈ ಥರ ಚಾಲೆಂಜ್ನ
ಮಜ್ಜಿಗೆ ತಡ್ರಪ್ಪ, ಮಸಾಲೆ ಮಜ್ಜಿಗೆ ಅಣ್ಣ.
ಈ ಥರ ಚಾಲೆಂಜ್ನ ಯಾರೂ ನಿಮ್ಮ ಅಮ್ಮದಿರ್ಗೆ ಕೊಡಕ್ಕೆ ಹೋಗ್ಬಿಡಿ. ಯಾಕೆ ಅಂತ ಅಂದರೆ ಪಾಪ ಸಿಕ್ಕಾಪಟ್ಟೆ ನಮ್ಮ ಅಮ್ಮ ಕಷ್ಟಪಡ್ತಾರೆ, ನೋಡೋಕ್ಕಾಗ್ತಿಲ್ಲ. ಹಂಗೆ ಅಂದ್ಬಿಟ್ಟು ಐದು ಸಾವಿರ ರೂಪಾಯಿ ಅಂತೂ ಬಿಡಕ್ ಬಿಡೋ ಮಗ ಅಲ್ಲ ನಾನು. ಯಾಕೆಂದ್ರೆ ನಮ್ಮ ಅಮ್ಮನ ಮಗ ನಾನು. ಐದು ಸಾವಿರ ರೂಪಾಯಿ, what about five thousand rupees? ಓ ಇಲ್ಲೇ ಬಂದ್ಬಿಡ್ತಾ? ಟೈಮ್ ಎಷ್ಟಾಯ್ತು? ಎಷ್ಟು ಟೈಮು ಎಷ್ಟು? ಗೈಸ್ ಇನ್ನೇ ಎಂಟು ನಿಮಿಷ ಆಯ್ತು. ಆಗ್ತಿಲ್ಲ ಮಮ್ಮಿ, ನಮ್ಮ ಅಮ್ಮನ ಕಷ್ಟ ನೋಡೋಕ್ಕಾಗ್ತಿಲ್ಲ. ಐದು ಸಾವಿರ ರೂಪಾಯಿ ಆಸೆ ನೋಡ್ತೈತೆ ಅಷ್ಟೇ ನಮ್ಮಮ್ಮ. ಸೋಲು ಐದು ಸಾವಿರ ರೂಪಾಯಿ ಉಳ್ಕೊಳತ್ತೆ. ಮತ್ತು ನಾನು ಈ ಚಾಲೆಂಜ್ ಯಾಕೆ ಹೇಳ್ಕೊಟ್ಟಿರೋದು ಯಾಕೆ ಅಂತ ಗೊತ್ತಾ? ಇನ್ನೂ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ಯಾ ಅದಕ್ಕೆ. ಅಮ್ಮ ಅಮ್ಮ ಐದು ಸಾವಿರ ರೂಪಾಯಿ ಚಾಲೆಂಜ್ ಹಾಕಿದೀನಿ, ಹದ್ ಹತ್ತು ನಿಮಿಷಕ್ಕೆ ಮೆಟ್ಲತ್ಬೇಕು ಅಂತ. ಐದು ಸಾವಿರ ರೂಪಾಯಿ ಬೆಟ್ಟಿಂಗು. ಇಲ್ಲಿ ಜೋಬಲ್ಲಿ ದುಡ್ಡು ತಗೊಂಬಂದಿದ್ದೀನಿ. ಇಲ್ಲಿ ಕೊಡು, ಇಲ್ಲಿ ಈ ದುಡ್ಡನ್ನ ಕೊಡ್ತೀನಿ ಅಂತ ಚಾಲೆಂಜ್ ಮಾಡೀನಿ. ಐದು ಸಾವಿರ ರೂಪಾಯಿ ಆಸೆ ಹಿಂಗೆ ಓಡ್ತಾ ಇರೋದು. ಮಮ್ಮಿ ಮಮ್ಮಿ ಎಷ್ಟು ನಿಮಿಷ? ಕಾಶ್ ಇನ್ನೂ ತುಂಬ ಟೈಮ್ ಐತೆ. ಇಲ್ಲೇ ಬಂದ್ಬಿಡ್ತು.
ಕುತ್ಕೋಬೋದು, ಏನಿಲ್ಲ. ಅಮ್ಮ ಪ್ಲೇಸಾ ಸೂಪರ್ ಆಗೈತಲ್ಲ. ಇವಾಗ ಇಷ್ಟು ಸುಸ್ತಾಗಿದ್ಯಾ, ಇಷ್ಟು ಚಾಲೆಂಜು ಕಷ್ಟಪಡ್ತಿದ್ದಿಲ್ಲ, ಇವಾಗ ಹೇಳು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಮಾತಾಡಕೈತಲ್ಲ. ನಮ್ಮ ತಾಣಿ ಮೆಟ್ಲತ್ತಿದ್ರೆ ಮಮ್ಮಿ ನಿಜವಾಗ್ಲೂ ಜ್ಯೂಸ್ ನಾನು ನೀನು ಎಷ್ಟು ಕುಡಿತೆ ಅಷ್ಟು ಕೊಡಿಸ್ತೀನಿ. ಗೈಸ್, ಈ ಥರ ಚಾಲೆಂಜ ಕೊಡೋಕೆ ಹೋಗ್ಬಿಡಿ. ನೋಡಿ ನಮ್ಮಮ್ಮ ಹೆಂಗೆ ಅಯ್ಯೋ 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 ಉಸಿರಾಡ್ತಿರೋದು ನೋಡಿ ನಮ್ಮಮ್ಮ. ಟೈಮ್ ಆಯ್ತು, ಇಲ್ಲೇ ಇಲ್ಲೇ ಇರೋದು. ಹ್ಞೂ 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 ಅಲ್ಲಿ ಇದ್ದೋಯ್ತಿರೋದು ನೋಡಪ್ಪ. ನನ್ನ ಮಾತು ಕೇಳು ಗೌರಿ, ಬೇಡ ಗೌರಿ, ಐದು ಸಾವಿರ ರೂಪಾಯಿ ಗೌರಿ ಮಕ ನೋಡ್ಬೇಡ ಗೌರಿ. ಗೌರಿ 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 ಗುಂಡಿಗೆಯ ತುಂಬ ನಿಂದ ನಾಮಸ್ಮರಣೆ ಕೇಳ ಗೌರಿ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ನಮ್ಮಮ್ಮ ಸೋಲಿ, ನಮ್ಮಮ್ಮ ಸೋಲಿ.
ತಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ.
ಮಮ್ಮಿ ಹಂಗೆ ಇರು. ಸೋಲು ಮಮ್ಮಿ, ಸೋಲು ಸೋಲು ಸೋಲು.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಮಮ್ಮಿ ಬಂದ್ಬಿಟ್ಟು ಹತ್ಬಿಟ್ಟಲೆ ಮಮ್ಮಿ. ಅಯ್ಯೋ ನಮ್ಮ ಅಣ್ಣ ನೋಡಿ ಆಲೆ ಹೋಗ್ಬಿಟ್ಟು ಸೆಲ್ಫಿ ತಗೊಂತವನೆ. ಗೈಸ್ ನಮ್ಮಮ್ಮ ಗೆದ್ಬಿಡ್ತು. ಅಯ್ಯೋ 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 ಹತ್ಬಿಟ್ಟು ದಾಟ ಆಯ್ತು ಹೋಗಿ ನಿಂತ್ಕ. ಇಲ್ಲಿಂದ ಇಲ್ಲಿಂದ ಹದಿನೈದು ನಿಮಿಷ ಚಾಲೆಂಜ್ಗೆ ಹತ್ತೈತೆ ನಮ್ಮಮ್ಮ. ತುಂಬ ಕಷ್ಟಪಟ್ಟೈತೆ ಪಾಪ. ಬೇಡ ಗೌರಿ, ನನ್ನ ಮಾತು ಕೇಳು ಗೌರಿ.
ಆಯ್ತಿದೆ ಕಣ್ಲ ದೇವ್ರು.
ಓ ಇದು ದೇವಸ್ಥಾನ ಹೋಗಿ ದೇವ್ರ ಮುಟ್ಟು, ಮುಟ್ರೆ ಗೆದ್ದಂಗೆ. ಇಲ್ಲಿ ಗಂಟ ಬಂದಿದ್ಯಾ? ಹಾ ಯಪ್ಪ ಯಪ್ಪ, ದೇವ್ರನ್ನ ಮುಟ್ಟಿದ್ರೆ ಗೆದ್ದಂಗೆ. ಹಾ ಹಾ ಅಕ್ಕ ಮಮ್ಮಿ ನಿಂತ್ಕೊ. ಎಷ್ಟು ನಿಮಿಷ ಅಂದ್ರೆ ಕರೆಕ್ಟಾಗಿ ನೀನು ಇನ್ನೂ ಮೂರು ನಿಮಿಷ ಟೈಮ್ ಇತ್ತು. ಮೂರು ನಿಮಿಷ ಮುಂಚೆನೇ ಹತ್ತಿದಿ. ಮೂರು ನಿಮಿಷ ಮುಂಚೆ ಹತ್ತಿರೋದ್ರಿಂದ ನೀನು ಗೆದ್ದಿರೋದು ಅಮೌಂಟು ಐದು ಸಾವಿರ ರೂಪಾಯಿ. ಗೈಸ ನಮ್ಮಮ್ಮಿ
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ದೇವ್ರು ನೋಡಿ ಗಾಯ್ಸ್ ನಮ್ಮಮ್ಮಂದ ಅಬ್ಬ ಐದು ಸಾವಿರ ರೂಪಾಯಿ ಆಸೆಗೆ ನಮ್ಮಮ್ಮ ಇಷ್ಟು ಹತ್ಕೊಂಡು ಕೊನೆಗೂ ಐದು ಸಾವಿರ ರೂಪಾಯಿ ಗೆಲ್ತು. ಖುಷಿ ನಮ್ಮಮ್ಮಂಗೆ, ಐದು ಸಾವಿರ ರೂಪಾಯಿ ಗೆದ್ಬಿಟ್ನಲ್ಲ ಅಂತ. ಗಾಯ್ಸ್ ಐದು ಸಾವಿರ ರೂಪಾಯಿ ಮಡಗ್ಬಿಟ್ಟು ಪೂಜೆ ಮಾಡ್ಕೊಂಡೈತಲ್ಲಪ್ಪ ನಮ್ಮಮ್ಮ. ಅಯ್ಯೋ ಅಯ್ಯೋ ಐದು ಸಾವಿರ ರೂಪಾಯಿ ಗೆದ್ದಿರೋ ಖುಷಿಗೆ ನಮ್ಮಮ್ಮ ದೇವ್ರ ಮೇಲೆ ದೇವ್ರ ಹತ್ರ ಎಲ್ಲ ಪೂ ಇಟ್ಟು ದುಡ್ಡನ್ನ ಪೂಜೆ ಮಾಡ್ಕೊಂತೈತೆ. ದೇವ್ರೆ
ನಾರಾಯಣ ಸ್ವಾಮಿ ಎಲ್ಲರೂ ಕಾಪಾಡು.
ನಾರಾಯಣ ಸ್ವಾಮಿ, ಮೇಲ್ಕೋಟೆ ನಾರಾಯಣ ಸ್ವಾಮಿ ಒಳ್ಳೇದು ಮಾಡಪ್ಪ. ಏನಾ?
ಹ್ಞೂ ಖುಷಿ ಆಯ್ತು.
ಹಾಂ ಬಾರೋ, ನಾನು ದೇವ್ರ ಕೈ ಮುಗಿದ್ಬಿಡೋಣ.
ಏನು ನನ್ನ ಮರ್ತ್ಬಿಟ್ಯಾ?
ಅಪ್ಪ ದೇವ್ರ ಒಳ್ಳೇದು.
ಅರ್ಶಿನ ಕುಂಕುಮ ಐತಿ, ಇದು ಮಾಡಿ.
ಸುಸ್ತಾಗದೆ ಒಂದೇ ಸಲ.
ಸುಸ್ತಾಯ್ತಾ ಮಮ್ಮಿ?
ಎಲ್ಲ ಹೇಳ ಮೆಕ್ಕೆ.
ಹ್ಞೂ
ಹಾಂ, ಅಷ್ಟೊಂದು ಬೆವರ್ತಿದೆಯಲ್ಲ ಮಮ್ಮಿ, ಐದು ಸಾವಿರ ರೂಪಾಯಿಗೋಸ್ಕರ ಇಷ್ಟೊಂದು ಕಷ್ಟ ಪಡ್ಬೇಕು ನೋಡು,
ಎಲ್ಲ ಹೇಳ ಹೇಳ.
ಕಷ್ಟನೇ ಜೀವನ ಕಣೋ, ಜೀವನ
ಕಷ್ಟನೇ. ಅಯ್ಯಪ್ಪ, ಗೆದ್ದಿರೋರು ಏನು ಹೇಳಿದ್ರು ಸತ್ಯನೇ, ನಾವು ಸೋತ್ಬಿಟ್ಟಿವಿ ಹೇಗೆ ನಾವೇನು ಹೇಳಿದ್ರು ಸುಳ್ಳು.
ಇಲ್ಲ, ಕಷ್ಟನೇ ಒಂದಿನ ಮುಕ್ತಿ.
ಮಮ್ಮಿ, ಮಾಮ್, ಗೌರಿ, ಐದು ಸಾವಿರ ರೂಪಾಯಿ ಗೆದ್ದಿರೋದಕ್ಕೆ ಏನು ಅನ್ನಿಸ್ತೈತೆ ನಿನಗೆ?
ಖುಷಿ ಆಯಿತು.
ಆ್ಯಕ್ಚುಲಿ ಹದಿನೈದು ನಿಮಿಷಕ್ಕೆ ಹತ್ತುತ್ತಿ ಅಂತ ನನಗೆ ಗೊತ್ತಿತ್ತು, ನಾನು ಸೋಲ್ತೀನಿ ಅನ್ನೋದು ಗೊತ್ತಿತ್ತು, ಅದಕ್ಕೆ ಕೊಟ್ಟಿದ್ದು ನಿನಗೆ.
ಹ್ಞೂ ಹ್ಞೂ ಹ್ಞೂ
ನೀನು ಗೆದ್ರೇನೋ ನಾನು ಗೆದ್ರೇನು,
ಈ ಡೈಲಾಗ್ ಆಯ್ತು.
ನೀನು ಗೆದ್ರೇನೋ ನಾನು ನಿಜ, ನೀನು ಗೆದ್ರೆ ನಾನು ಗೆದ್ರಪ್ಪ ದೇವ್ರ ಒಳ್ಳೇದು ಮಾಡಪ್ಪ, ನೀನು ಗೆದ್ರೆ ನಾನು ಗೆದ್ರೇನೋ ಎರಡು ಒಂದೇ.
ಹ್ಞೂ
ಸ್ವಲ್ಪ ಇತ್ತು, ಸ್ವಲ್ಪ ನಮ್ಮಮ್ಮ ರಿಸ್ಕ್ ಜಾಸ್ತಿ ತಗೊಂಡು ಇಷ್ಟೆಲ್ಲ ಮಾಡಿದೆ ಗಾಯ್ಸ್. ನಿಜವಾಗ್ಲೂ ಸಬ್ಸ್ಕ್ರೈಬ್ ಆಗಬೇಕು. ನಮ್ಮಮ್ಮ ಬಿಟ್ಕೊಡ್ಲಿಲ್ಲ, ಆದ್ರೂ ಗ್ರೇಟ್ ಗ್ರೇಟ್. ಬೇರೆಯವರಾಗಿದ್ರೆ ಕುತ್ಕೊಬಿಟ್ಟಿರೋರು, ನಮ್ಮಮ್ಮ ಬಿಟ್ಕೊಡ್ಲಿಲ್ಲ, ಗೆದ್ದೈತೆ.
ನಡೀರ ನಡೀರ, ಆಯ್ತು.
ನಡಿ ಮಮ್ಮಿ. ಆ್ಯಕ್ಚುಲಿ ಕಷ್ಟಪಟ್ಟಿರೋ ನಮ್ಮಮ್ಮ ಬೇರೆ ಬರ್ತಿರೋದು ನನಗೆ, ಯಾಕೆಂತಂದರೆ ನಮ್ಮಮ್ಮನ ಜೊತೆಗೆ ನಾನು ಮೆಟ್ಲತ್ತದ್ನಲ್ಲ, ಅದಕ್ಕೋಸ್ಕರ ಬೇವರು ಸಿಕ್ಕಾಪಟ್ಟೆ ಬರ್ತೈತೆ. ಗೈಸ್ ಮೇಲ್ಕೋಟೆ ನೋಡಿ, ಈ ಸುಂದರವಾಗಿರೋ ಪ್ಲೇಸ್ಗಿಂತ ಇನ್ನೂ ಸುಂದರವಾಗಿರೋದು ವ್ಯಕ್ತಿ ಅಂದ್ರೆ ನೀನು.
ಏಯ್, ನಮ್ಮ ಬಾಸ್ ಮಾತಾಡ್ತಾರೆ.
ನೀನ್ ಇದೆ ಅಂತ ಸುಂದರವಾಗಿ ಕಾಣಿಸ್ತಿರೋದು ಅದು ಹಿಂದ್ಗಡೆ ಇರೋ ಜಾಗ.
ಅದು ಕೂಡ ಅವ್ರಿಗೆ ಒಳ್ಳೇದಾಗಲಿ.
ಜಯ ಆಂಜನೇಯ.
ಇದರಲ್ಲಿ
ಹೂವ
ಹೂ ತಗೊಂಡು ಹೋದ್ಯಾ?
ಹೋಗು, ಅಲ್ಲಿ ಏನಿಲ್ಲ ಕಂತ.
ಅಮ್ಮ ಕಮ್ಮಿ ಮಾಡ್ಕೊಳ್ಳಿ, ನಿಮ್ ಸ್ಮೈಲ್ ತುಂಬಾ ಚೆನ್ನಾಗೈತೆ
ಮನೆಗೆ ಬಾಗ್ಲಿಗೆ ನೋಡಾಂಟಿ.
ಆಂಟಿ, ಒಂದು ಸ್ಮೈಲ್ ಮಾಡಿ ಹಂಗೆ.
ಓಟ ಹೊಡಿತಾವನೆ.
ಓಕೆನಾ ಸಾಕಾ? ಸೊ ಫ್ಯಾಮ್, ಏನಪ್ಪ ಅಂತಂದರೆ ಫೈನಲಿ ನಮ್ಮಮ್ಮ ಚಾಲೆಂಜ್ನ ಕಂಪ್ಲೀಟ್ ಮಾಡ್ತು. ಗೆದ್ದಿದ್ದು ಯಾರು?
ನಾನು.
ನಮ್ಮಮ್ಮನೇ ಗೆದ್ದಿದ್ದು. ತುಂಬ ಚೆನ್ನಾಗಿತ್ತು ಈ ವ್ಲಾಗು, ಸಿಕ್ಕಾಪಟ್ಟೆ ಕ್ರೇಜಿಯಾಗಿತ್ತು.
ಅಪ್ಪ ಕಷ್ಟ ಕಣಪ್ಪ, ಯಾರು ಕೊಡಬೇಡಿ ಅಂತ ಚಾಲೆಂಜ್ ಮಕ್ಕಳು.
ಏಯ್, ನಾವು ನಾನು ಯಾರು ಕೊಡಬೇಡಿ ಈ ಥರ ಕಷ್ಟದಾಗಿರೋವಂಥ ಚಾಲೆಂಜಸ್ನ, ಯಾರು ಕೊಡೋಕೆ ಹೋಗ್ಬೇಡಿ. ನಾನು ಸ್ವಲ್ಪ ಈಗ ಸ್ಟಾರ್ಟಿಂಗ್ ಅಲ್ವಾ, ಹಂಗಾಗಿ ಸ್ವಲ್ಪ ಚಾಲೆಂಜಸ್ ಜಾಸ್ತಿ ಕೊಡೋಣ ನಮ್ಮ ಅಮ್ಮನಿಗೆ ಅಂತ ಕೊಟ್ಟಿದ್ದು. ಇನ್ಮೇಲೆ ಆ ಥರ ಕೊಡೋಕೆ ಹೋಗಲ್ಲ. ಈ ವಿಡಿಯೋ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ಸೊ ವ್ಲಾಗ್ ಇಷ್ಟ ಆಗಿತ್ತಪ್ಪ ಅಂತಂದರೆ, ಈ ಚಾಲೆಂಜ್ ಇಷ್ಟ ಆಗಿತ್ತಪ್ಪ ಅಂತಂದರೆ, ನಮ್ಮ ಅಮ್ಮನ ಸ್ಟ್ರಗಲ್ ಇಷ್ಟ ಆಗಿತ್ತಪ್ಪ ಅಂತ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್, ಹುಷಾರು, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಟಣ್ ಅಂತ ಪ್ರೆಸ್ ಮಾಡಿ. ನನ್ನ ನೋಟಿಫಿಕೇಶನ್ ಎಲ್ಲ ಸಿಗುತ್ತೆ. ಇನ್ಮೇಲಿಂದ ವ್ಲಾಗ್ ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇರುತ್ತೆ, ಸಕ್ಕದಾಗಿರುತ್ತೆ, ಕ್ರೇಜಿ ಆಗಿರುತ್ತೆ ವ್ಲಾಗು. ಸೊ ಸಬ್ಸ್ಕ್ರೈಬ್ ಆಗಿ. Till then take care, bye. Ajay signing off. Love you all.
Death ಅನ್ನೋ ಒಂದು ಇವರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ, ದಯವಿಟ್ಟು ಎಲ್ಲ ಕನ್ನಡ ಕಲಾಭಿಮಾನಿಗಳು ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. Thank you so much. Jaya Anjaneya. Jaya Anjaneya.